ವೀಕ್ಷಕರೇ, 2026ರಲ್ಲಿ ಸಿಂಹರಾಶಿಯವರ ಬೆನ್ನ ಹಿಂದೆ ಬಲವಾಗಿ ನಿಂತಿರುವ ದೈವಶಕ್ತಿಗಳು ಅವರ ಜೀವನಕ್ಕೆ ಹೊಸ ಬೆಳಕನ್ನು ತರಲಿದೆ. ಈ ವರ್ಷದಲ್ಲಿ ಧೈರ್ಯ ಮತ್ತು ಆತ್ಮಶಕ್ತಿ ಇನ್ನಷ್ಟು ಜಾಗೃತಿಯಾಗುತ್ತದೆ. ಅಡಗಿರುವ ದೈವಿಕ ರಕ್ಷಣೆ ನಿಮ್ಮನ್ನು ಅಪಾಯಗಳಿಂದ ದೂರವಿಟ್ಟು ಸರಿಯಾದ ದಾರಿಯಲ್ಲಿ ಮುನ್ನಡೆಸುತ್ತದೆ. ನಿಮ್ಮನ್ನು ಕಾಪಾಡುವ ಆ ಶಕ್ತಿ ಕೆಲವೊಮ್ಮೆ ಕನಸುಗಳ ಮೂಲಕ, ಕೆಲವೊಮ್ಮೆ ಅಂತರಾಳದ ಧ್ವನಿಯಾಗಿ ಸೂಚನೆ ನೀಡಬಹುದು. ಈ ವರ್ಷ ಸಿಂಹರಾಶಿಯವರ ಹಿಂದೆ ನಿಂತಿರುವ ಆ ಅನುಗ್ರಹ ಶಕ್ತಿಯ ಬಗ್ಗೆ, ಅದರ ಪರಿಣಾಮಗಳು ಮತ್ತು ಅದು ತರಲಿರುವ ಶುಭ ಬದಲಾವಣೆಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದೇ ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಸೂರ್ಯನಾರಾಯಣಾಯ ನಮಃ ಎಂದು ಕಮೆಂಟ್ ಮಾಡಿ. ಸಿಂಹರಾಶಿಯ ವ್ಯಕ್ತಿಗಳು ಕಾಡಿನ ರಾಜ ಸಿಂಹನಂತೆ ಗಾಂಭೀರ್ಯ ಮತ್ತು ಪರಾಕ್ರಮವನ್ನು ಹುಟ್ಟಿನಿಂದಲೇ ಮೈಗೂಡಿಸಿಕೊಂಡಿರುತ್ತಾರೆ. ಇವರನ್ನು ಅಗ್ನಿತತ್ವದ ರಾಶಿಯವರೆಂದು ಕರೆಯುತ್ತಾರೆ. 2026ರ ಸಾಲಿನಲ್ಲಿ ಸಿಂಹರಾಶಿಯವರ ಬೆನ್ನ ಹಿಂದೆ ನಿಂತು ಕಾಯುವ ಅತ್ಯಂತ ಪ್ರಬಲವಾದ ಮತ್ತು ಪ್ರತ್ಯಕ್ಷವಾದ ದೈವಶಕ್ತಿ ಎಂದರೆ ಅದು ಸೂರ್ಯನಾರಾಯಣ. ಜಗತ್ತಿಗೆ ಬೆಳಕು ನೀಡುವ ಸೂರ್ಯನು ಸಿಂಹರಾಶಿಯವರ ಪಾಲಿಗೆ ಕೇವಲ ಗ್ರಹವಲ್ಲ, ಅವರು ತಂದೆಯ ಸ್ವರೂಪದಲ್ಲಿ ರಕ್ಷಣೆ ನೀಡುವ ದೈವ. ಈ ವರ್ಷ ಸಿಂಹರಾಶಿಯವರು ಎದುರಿಸಬಹುದಾದ ಎಂತಹದ್ದೇ ಕತ್ತಲೆಯನ್ನು ಹೋಗಲಾಡಿಸುವ ಶಕ್ತಿ ಸೂರ್ಯದೇವರ ಆರಾಧನೆಗೆ ಇದೆ. ಸಿಂಹರಾಶಿಯವರಿಗೆ ಸ್ವಾಭಿಮಾನವೇ ಆಭರಣ. 2026ರಲ್ಲಿ ಯಾರಾದರೂ ಇವರ ಸ್ವಾಭಿಮಾನಕ್ಕೆ ಧಕ್ಕೆ ತರಲು ಪ್ರಯತ್ನಿಸಿದರೆ ಅಥವಾ ಸಮಾಜದಲ್ಲಿ ಇವರ ಹೆಸರನ್ನು ಹಾಳು ಮಾಡಲು ಸಂಚು ಮಾಡಿದರೆ ಸೂರ್ಯನ ತೇಜಸ್ಸು ಇವರನ್ನು ರಕ್ಷಿಸುತ್ತದೆ. ಪ್ರತಿದಿನ ಮುಂಜಾನೆ ಸೂರ್ಯನಿಗೆ ನೀರು ಅರ್ಪಿಸುವುದು ಅಥವಾ ನಮಸ್ಕರಿಸುವುದು ಇವರಿಗೆ ಒಂದು ಅದೃಶ್ಯ ಕವಚವನ್ನು ನಿರ್ಮಿಸುತ್ತದೆ. 2026ರಲ್ಲಿ ಸಿಂಹರಾಶಿಯವರಿಗೆ ದೈವಿಕ ರಕ್ಷಣೆಯು ಅವರ ಆತ್ಮಬಲದ ರೂಪದಲ್ಲಿ ಸಿಗುತ್ತದೆ. ಆತ್ಮಬಲವೆಂದರೆ ಮನಸ್ಸಿನ ಆಳದಲ್ಲಿರುವ ಧೈರ್ಯ. ಎಷ್ಟೇ ಕಷ್ಟಗಳು ಬಂದರೂ ನಾನು ಗೆಲ್ಲುತ್ತೇನೆ ಎಂಬ ಛಲ ಇವರಲ್ಲಿ ಇರುತ್ತದೆ. ಈ ಛಲಕ್ಕೆ ಸೂರ್ಯನ ಅನುಗ್ರಹ ಸೇರಿದರೆ ಅದು ಇಮ್ಮಡಿಯಾಗುತ್ತದೆ. ಸೂರ್ಯನು ಆರೋಗ್ಯದ ದೇವತೆ ಕೂಡ ಹೌದು. ಈ ವರ್ಷ ಸಿಂಹರಾಶಿಯವರು ಸಣ್ಣಪುಟ್ಟ ಅನಾರೋಗ್ಯ ಸಮಸ್ಯೆಗಳನ್ನು ಎದುರಿಸಬೇಕಾದಾಗ ಆದಿತ್ಯ ಹೃದಯ ಸ್ತೋತ್ರವನ್ನು ಕೇಳುವುದು ಅಥವಾ ಸೂರ್ಯನ ಬಿಸಿಲಿನಲ್ಲಿ ಸ್ವಲ್ಪ ಹೊತ್ತು ನಿಲ್ಲುವುದು ಸಂಜೀವಿನಿಯಂತೆ ಕೆಲಸ ಮಾಡುತ್ತದೆ. ಕಣ್ಣಿಗೆ ಕಾಣುವ ದೈವವಾದ ಸೂರ್ಯನು ಇವನ ಪ್ರತಿಯೊಂದು ಹೆಜ್ಜೆಯನ್ನು ಗಮನಿಸುತ್ತಿರುತ್ತಾನೆ. ಸಿಂಹರಾಶಿಯವರು ನಾಯಕರಾಗಿ ಹುಟ್ಟಿದವರು. ಜನರನ್ನು ನಡೆಸುವ ಜವಾಬ್ದಾರಿ ಇವರ ಮೇಲಿರುತ್ತದೆ. ಇಂತಹ ಜವಾಬ್ದಾರಿಯನ್ನು ನಿರ್ವಹಿಸುವಾಗ ಬರುವ ಒತ್ತಡಗಳನ್ನು ನಿಭಾಯಿಸಲು ಸೂರ್ಯನ ಶಕ್ತಿ ಇವರಿಗೆ ಬೇಕೇ ಬೇಕು. 2026ರಲ್ಲಿ ಇವರು ಸತ್ಯದ ಹಾದಿಯಲ್ಲಿ ನಡೆದರೆ ಸೂರ್ಯನು ನೆರಳಿನಂತೆ ಇವರ ಜೊತೆಗಿದ್ದು ಎಲ್ಲ ಅಪವಾದಗಳಿಂದ ಮುಕ್ತರನ್ನಾಗಿ ಮಾಡುತ್ತಾರೆ. ಸಿಂಹರಾಶಿಯ ಹೆಸರಿನಲ್ಲಿ ಸಿಂಹವಿದೆ. ಆದ್ದರಿಂದ ಈ ರಾಶಿಯವರಿಗೆ ದೈವಿಕವಾಗಿ ಮತ್ತು ಸಾಂಕೇತಿಕವಾಗಿ ರಕ್ಷಣೆ ನೀಡುವ ದೇವರು ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ. 2026ರಲ್ಲಿ ಸಿಂಹರಾಶಿಯವರನ್ನು ಕಾಪಾಡುವ ಉಗ್ರದ ಶಕ್ತಿ ನರಸಿಂಹ.
ವಿಷ್ಣು ತನ್ನ ಭಕ್ತ ಪ್ರಹ್ಲಾದನಿಗೆ ಕಂಬದಿಂದ ಹೊಡೆದು ಬಂದಂತೆ ಈ ವರ್ಷ ಸಿಂಹರಾಶಿಯವರು ಸಂಕಷ್ಟಕ್ಕೆ ಸಿಲುಕಿದಾಗ ನರಸಿಂಹಸ್ವಾಮಿ ತಕ್ಷಣವೇ ಬಂದು ರಕ್ಷಿಸುತ್ತಾರೆ. ಸಿಂಹರಾಶಿಯವರು ನೇರ ನಡೆ ನುಡಿಯವರು. ಇದರಿಂದ ಅವರಿಗೆ ಗೊತ್ತಿಲ್ಲದಂತೆಯೇ ಶತ್ರುಗಳು ಹುಟ್ಟಿಕೊಳ್ಳುತ್ತಾರೆ. ಬೆನ್ನ ಹಿಂದೆ ಮಾತನಾಡುವವರ ಅಥವಾ ಮೋಸ ಮಾಡಲು ಹೊಂಚ ಹಾಕುವವರ ಸಂಖ್ಯೆ 2026ರಲ್ಲಿ ಹೆಚ್ಚಾಗಬಹುದು. ಅಂತಹ ಸಮಯದಲ್ಲಿ ನರಸಿಂಹಸ್ವಾಮಿಯ ಸ್ಮರಣೆ ಇವರಿಗೆ ವಜ್ರಕವಚದಂತೆ ಕೆಲಸ ಮಾಡುತ್ತದೆ. ನರಸಿಂಹನು ಭಯವನ್ನು ಹೋಗಲಾಡಿಸುವ ದೇವರು. ಸಿಂಹರಾಶಿಯವರು ಎಷ್ಟೇ ಧೈರ್ಯವಂತರಾದರೂ ಕೆಲವೊಮ್ಮೆ ಕುಟುಂಬದ ವಿಷಯದಲ್ಲಿ ಅಥವಾ ಭವಿಷ್ಯದ ಬಗ್ಗೆ ಭಯಪಡುತ್ತಾರೆ. ಆ ಭಯವನ್ನು ಬುಡ ಸಮೇತ ಕಿತ್ತು ಹಾಕುವ ಶಕ್ತಿ ಈ ದೈವಕ್ಕೆ ಇದೆ. 2026ರಲ್ಲಿ ಹಣಬಾಧೆ ಅಥವಾ ಸಾಲ ಸಮಸ್ಯೆಗಳು ಸಿಂಹರಾಶಿಯವರನ್ನು ಕಾಡಬಹುದು. ಇದಕ್ಕೆ ಪರಿಹಾರವಾಗಿ ಋಣ ವಿಮೋಚನಾ ನರಸಿಂಹ ಸ್ತೋತ್ರ ಅಥವಾ ಓದುವುದು ಶ್ರೇಷ್ಠ. ನರಸಿಂಹಸ್ವಾಮಿಯು ಸಿಟ್ಟಿನ ರೂಪದಲ್ಲಿದ್ದರೂ ತನ್ನ ಭಕ್ತರಿಗೆ ಶಾಂತ ಸ್ವರೂಪಿ. ಸಿಂಹರಾಶಿಯವರಿಗೂ ಕೂಡ ಸಿಟ್ಟು ಹೆಚ್ಚು. ಈ ವರ್ಷ ಅವರು ತಮ್ಮ ಕೋಪವನ್ನು ನಿಯಂತ್ರಿಸಿಕೊಳ್ಳಲು ನರಸಿಂಹನ ಧ್ಯಾನ ಮಾಡುವುದು ಒಳ್ಳೆಯದು. ನರಸಿಂಹನ ಉಗುರುಗಳು ಹೇಗೆ ಹಿರಣ್ಯಕಶ್ಯಪನನ್ನು ಸೀಳಿದವೋ ಹಾಗೆಯೇ ಸಿಂಹರಾಶಿಯವರ ಜೀವನದಲ್ಲಿರುವ ಅಡೆತಡೆಗಳನ್ನು ಈ ದೈವಿಕ ಶಕ್ತಿ ಸೀಳಿ ಹಾಕುತ್ತದೆ. ಸಂಜೆ ಸಮಯದಲ್ಲಿ ಅಥವಾ ಪ್ರದೋಷ ಕಾಲದಲ್ಲಿ ನರಸಿಂಹಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ದೀಪ ಬೆಳಗಿದರೆ ಮನೆಯಲ್ಲಿರುವ ದಾರಿದ್ರ ಮತ್ತು ಕಲಹಗಳು ದೂರವಾಗುತ್ತವೆ. ಸಿಂಹದ ಮುಖವನ್ನು ಹೊಂದಿರುವ ಈ ದೇವರು ಸಿಂಹರಾಶಿಯವರ ಸ್ವಾಭಿಮಾನ ಮತ್ತು ಕೀರ್ತಿಯನ್ನು ಎತ್ತಿ ಹಿಡಿಯುತ್ತಾರೆ. ಹೀಗೆ 2026ರಲ್ಲಿ ಸೌಮ್ಯ ರೂಪದಲ್ಲಿ ಸೂರ್ಯ ಮತ್ತು ಉಗ್ರ ರೂಪದಲ್ಲಿ ನರಸಿಂಹಸ್ವಾಮಿ ಇಬ್ಬರೂ ಸೇರಿ ಸಿಂಹರಾಶಿಯವರನ್ನು ಕಣ್ಣ ರೆಪ್ಪೆಯಂತೆ ಕಾಯುತ್ತಾರೆ. ಸಿಂಹರಾಶಿಯವರು ಸ್ವಭಾವತಃ ನಾಯಕತ್ವದ ಗುಣವನ್ನು ಹೊಂದಿರುವವರು ಮತ್ತು ಎಲ್ಲರ ಗಮನ ಸೆಳೆಯುವವರು. ಇವರ ಈ ತೇಜಸ್ಸಿಗೆ ಮತ್ತು ಅಧಿಕಾರಕ್ಕೆ ಸಮಾನವಾದ ದೈವಶಕ್ತಿ ಎಂದರೆ ಅದು ಕೈಲಾಸವಾಸಿ ಪರಶಿವ. 2026ರಲ್ಲಿ ಸಿಂಹರಾಶಿಯವರ ಉಗ್ರ ಸ್ವಭಾವವನ್ನು ತಣಿಸಿ ಅವರಿಗೆ ಮಾನಸಿಕ ಶಾಂತಿಯನ್ನು ನೀಡುವ ಜವಾಬ್ದಾರಿಯನ್ನು ಶಿವನು ವಹಿಸಿಕೊಳ್ಳುತ್ತಾರೆ. ಸಿಂಹದ ಗರ್ಜನೆಯಲ್ಲಿ ಓಂಕಾರದ ನಾದವಿರುತ್ತದೆ ಎಂದು ಹೇಳಲಾಗುತ್ತದೆ. ಅದೇ ಓಂಕಾರ ಸ್ವರೂಪಿಯಾದ ಶಿವನು ಈ ವರ್ಷ ಸಿಂಹರಾಶಿಯವರ ಮಾತಿಗೆ ಮತ್ತು ನಿರ್ಧಾರಗಳಿಗೆ ತೂಕವನ್ನು ತಂದುಕೊಡುತ್ತಾರೆ. ಸಿಂಹರಾಶಿಯವರು ಅಗ್ನಿತತ್ವದವರಾದ್ದರಿಂದ ಅವರಿಗೆ ಕೋಪ ಮತ್ತು ಆವೇಶಗಳು ಬರುವುದು ಸಹಜ. 2026ರಲ್ಲಿ ಇವರು ಕೋಪದ ಕೈಗೆ ಬುದ್ಧಿ ಕೊಡದಂತೆ ತಡೆಯಲು ಶಿವನ ಧ್ಯಾನ ಅತ್ಯಗತ್ಯ. ಶಿವನು ತನ್ನ ಕೊರಳಲ್ಲಿ ವಿಷವನ್ನಿಟ್ಟುಕೊಂಡು ಜಗತ್ತನ್ನು ಕಾಯುವಂತೆ ಸಿಂಹರಾಶಿಯವರು ಅನುಭವಿಸುವ ಒತ್ತಡ ಮತ್ತು ನೋವುಗಳನ್ನು ನುಂಗಿಕೊಂಡು ಅವರನ್ನು ರಕ್ಷಿಸುತ್ತಾರೆ. 2026ರಲ್ಲಿ ಸಿಂಹರಾಶಿಯವರ ಆರೋಗ್ಯದ ವಿಷಯದಲ್ಲಿ ಶಿವನ ಆರಾಧನೆ ಸಂಜೀವಿನಿಯಂತೆ ಕೆಲಸ ಮಾಡುತ್ತದೆ. ವಿಶೇಷವಾಗಿ ಹೃದಯ ಮತ್ತು ಬೆನ್ನಿಗೆ ಸಂಬಂಧಿಸಿದ ಸಮಸ್ಯೆಗಳು ಬರಾದಂತೆ ತಡೆಯಲು ಮೃತ್ಯುಂಜಯ ಮಂತ್ರದ ಪಠಣೆ ಇವರಿಗೆ ರಕ್ಷಾ ಕವಚದಂತೆ. ಸೋಮವಾರದ ದಿನ ಶಿವಲಿಂಗಕ್ಕೆ ನೀರು ಅಥವಾ ಹಾಲಿನಿಂದ ಅಭಿಷೇಕ ಮಾಡುವುದರಿಂದ ಇವರ ಮೇಲಿರುವ ಕೆಟ್ಟ ದೃಷ್ಟಿದೋಷಗಳು ನಿವಾರಣೆಯಾಗುತ್ತವೆ. ಶಿವನು ಸರಳತೆಯನ್ನು ಇಷ್ಟಪಡುವ ದೈವ.
ಸಿಂಹರಾಶಿಯವರು ಆಡಂಬರವನ್ನು ಬಿಟ್ಟು ಸರಳವಾಗಿ ಭಕ್ತಿ ತೋರಿಸಿದರೆ ಶಿವನು ಅವರಿಗೆ ಒಲಿಯುತ್ತಾನೆ. ಬಿಲ್ವಪತ್ರೆಯನ್ನು ಅರ್ಪಿಸುವುದು ಇವರಿಗೆ ವಿಶೇಷವಾದ ಪುಣ್ಯವನ್ನು ತರುತ್ತದೆ. ಈ ವರ್ಷ ಸಿಂಹರಾಶಿಯವರು ತಮ್ಮ ಅಧಿಕಾರ ಅಥವಾ ಪ್ರಭಾವವನ್ನು ಒಳ್ಳೆಯ ಕೆಲಸಗಳಿಗೆ ಬಳಸಿದರೆ ಶಿವನು ಇವರ ಕೀರ್ತಿಯನ್ನು ಹೆಚ್ಚಿಸುತ್ತಾರೆ. ಕಷ್ಟದ ಸಮಯದಲ್ಲಿ ಯಾರ ಮುಂದೆಯೂ ತಲೆಬಾಗದ ಸಿಂಹರಾಶಿಯವರು ಶಿವನ ಮುಂದೆ ತಲೆಬಾಗಿದರೆ ಜಗತ್ತೇ ಇವರ ಮುಂದೆ ತಲೆಬಾಗುವಂತೆ ಮಾಡುವ ಶಕ್ತಿ ಆ ದೈವಕ್ಕೆ ಇದೆ. ಯಾವುದೇ ರಾಜ್ಯವನ್ನು ಆಳುವ ರಾಜನಿಗೆ ಸರಿಯಾದ ಮಾರ್ಗದರ್ಶನ ನೀಡಲು ಒಬ್ಬ ರಾಜಗುರು ಬೇಕು. ಸಿಂಹರಾಶಿಯವರು ರಾಜರಂತೆ ಬದುಕಲು ಇಷ್ಟಪಡುವವರು. 2026ರಲ್ಲಿ ಇವರನ್ನು ತಪ್ಪಿದಾರಿಗೆ ಹೋಗದಂತೆ ತಡೆಯಲು ಗುರು ಸ್ವರೂಪವಾದ ದೈವಶಕ್ತಿ ಬೆನ್ನ ಹಿಂದೆ ನಿಂತಿರುತ್ತದೆ. ದತ್ತಾತ್ರೇಯ ಅಥವಾ ಸಾಯಿಬಾಬಾರಂತಹ ಗುರುಗಳ ಆರಾಧನೆ ಈ ವರ್ಷ ಸಿಂಹರಾಶಿಯವರಿಗೆ ವಿಶೇಷ ಫಲವನ್ನು ನೀಡುತ್ತದೆ. ಸಿಂಹರಾಶಿಯವರಿಗೆ ಕೆಲವೊಮ್ಮೆ ತಾವೇ ಎಲ್ಲರಿಗಿಂತ ಶ್ರೇಷ್ಠರು ಎಂಬ ಭಾವನೆ ಬರುವುದು ಸಹಜ. ಈ ಅಹಂಕಾರವೇ ಅವರ ಶತ್ರುವಾಗಬಹುದು. ಅಂತಹ ಸಮಯದಲ್ಲಿ ಗುರುಗಳ ಆಶೀರ್ವಾದವು ಇವರನ್ನು ವಿನಯವಂತರನ್ನಾಗಿ ಮಾಡುತ್ತದೆ. ವಿನಯವಿದ್ದಲ್ಲಿ ವಿದ್ಯೆ ಮತ್ತು ಸಂಪತ್ತು ಎರಡೂ ನೆಲೆಸುತ್ತದೆ. ಈ ವರ್ಷ ಇವರು ತೆಗೆದುಕೊಳ್ಳುವ ನಿರ್ಧಾರಗಳು ಇವರ ಭವಿಷ್ಯವನ್ನು ರೂಪಿಸುತ್ತದೆ. ಆದ್ದರಿಂದ ಯಾವುದೇ ದೊಡ್ಡ ಕೆಲಸಕ್ಕೆ ಕೈ ಹಾಕುವ ಮುನ್ನ ಗುರುಗಳ ಅಥವಾ ಹಿರಿಯರ ಸಲಹೆ ಪಡೆಯುವುದು ಸಾಕ್ಷಾತ್ ದೈವದ ಆಜ್ಞೆಯನ್ನು ಪಡೆದಂತೆ. 2026ರಲ್ಲಿ ಸಿಂಹರಾಶಿಯವರು ಗುರುಗಳ ಸೇವೆ ಮಾಡುವುದು ಅಥವಾ ದೇವಾಲಯಗಳಿಗೆ ಸಹಾಯ ಮಾಡುವುದು ಅವರ ಪುಣ್ಯವನ್ನು ಹೆಚ್ಚಿಸುತ್ತದೆ. ಗುರುಚರಿತ್ರೆ ಅಥವಾ ಸಾಯಿ ಸಚ್ಚರಿತ್ರೆಯಂತಹ ಗ್ರಂಥಗಳನ್ನು ಓದುವುದು ಇವರ ಮನಸ್ಸಿನ ಗೊಂದಲಗಳನ್ನು ಪರಿಹರಿಸುತ್ತದೆ. ಗುರು ಕತ್ತಲೆಯಿಂದ ಬೆಳಕಿನ ಕಡೆಗೆ ಕರೆದೊಯ್ಯುವ ಶಕ್ತಿ. ಈ ವರ್ಷ ಸಿಂಹರಾಶಿಯವರಿಗೆ ಯಾರನ್ನು ನಂಬಬೇಕು ಮತ್ತು ಯಾರನ್ನು ನಂಬಬಾರದು ಎಂಬ ವಿವೇಕ ಗುರುಕೃಪೆ ನೀಡುತ್ತದೆ. ಎಷ್ಟೋ ಬಾರಿ ನಮ್ಮ ಹಿತೈಷಿಗಳ ರೂಪದಲ್ಲಿ ಶತ್ರುಗಳು ಇರುತ್ತಾರೆ. ಅವರನ್ನು ಗುರುತಿಸುವ ಶಕ್ತಿ ಇವರಿಗೆ ಸಿಗುತ್ತದೆ. ಗುರುವಾರದ ದಿನ ಹಳದಿ ಬಣ್ಣದ ಬಟ್ಟೆ ಧರಿಸುವುದು ಅಥವಾ ಹಳದಿ ಹೂವುಗಳಿಂದ ಪೂಜೆ ಮಾಡುವುದು ಇವರಿಗೆ ಅದೃಷ್ಟವನ್ನು ತರುತ್ತದೆ. ಸಿಂಹರಾಶಿಯವರು ಈ ವರ್ಷ ತಮ್ಮ ಹಿರಿಯರಿಗೆ ಮತ್ತು ಶಿಕ್ಷಕರಿಗೆ ಗೌರವ ನೀಡಿದರೆ ಅದು ದೈವಕ್ಕೆ ಸಲ್ಲಿಸಿದ ಪೂಜೆಯೇ ಆಗಿರುತ್ತದೆ. ಈ ಗುರುಬಲವು ಇವರನ್ನು ಆರ್ಥಿಕ ಸಂಕಷ್ಟಗಳಿಂದ ಮತ್ತು ಮಾನಸಿಕ ನೆಮ್ಮದಿಯ ಕೊರತೆಯಿಂದ ಪಾರು ಮಾಡಿ ಸುಖಮಯ ಜೀವನವನ್ನು ನಡೆಸಲು ದಾರಿ ಮಾಡಿಕೊಡುತ್ತದೆ. ಸಿಂಹರಾಶಿಯವರಿಗೆ ಅಧಿಕಾರ, ಯಶಸ್ಸು ಮತ್ತು ರಾಜಯೋಗವನ್ನು ಕರುಣಿಸುವ ಪ್ರಮುಖ ದೈವಶಕ್ತಿ ಎಂದರೆ ಅದು ಜಗನ್ಮಾತೆ ರಾಜರಾಜೇಶ್ವರಿ. ಈ ದೇವಿಯು ಅಖಂಡ ಬ್ರಹ್ಮಾಂಡದ ಒಡತಿಯಾಗಿ ಸಿಂಹಾಸನದ ಮೇಲೆ ಕುಳಿತಿರುತ್ತಾಳೆ. ಇದು ಸಿಂಹರಾಶಿಯವರ ರಾಜಲಕ್ಷಣಕ್ಕೆ ಹೊಂದಿಕೆಯಾಗುತ್ತದೆ.
2026ರಲ್ಲಿ ಸಿಂಹರಾಶಿಯವರು ಸಮಾಜದಲ್ಲಿ ಉನ್ನತ ಸ್ಥಾನವನ್ನು ಪಡೆಯಲು ಅಥವಾ ಕಳೆದುಹೋದ ಗೌರವವನ್ನು ಮರಳಿ ಪಡೆಯಲು ರಾಜರಾಜೇಶ್ವರಿಯ ಅನುಗ್ರಹ ಅತ್ಯಗತ್ಯ.
ವಿಶೇಷವಾಗಿ ಸಿಂಹರಾಶಿಯವರ ಚಿಹ್ನೆಯೇ ಸಿಂಹವಾಗಿರುವುದರಿಂದ ಸಿಂಹದ ಮೇಲೆ ಸವಾರಿ ಮಾಡುವ ತಾಯಿ ಚಾಮುಂಡೇಶ್ವರಿ ಅಥವಾ ದುರ್ಗಾದೇವಿಯು ಇವರನ್ನು ತನ್ನ ಸ್ವಂತ ಮಕ್ಕಳಂತೆ ಕಾಪಾಡುತ್ತಾಳೆ. ಸಿಂಹವು ದೇವಿಯ ವಾಹನವಾಗಿದೆ. ಅಂದರೆ ದೇವಿಯ ಭಾರವನ್ನು ಹೊರುವ ಶಕ್ತಿ ಸಿಂಹಕ್ಕಿದೆ. ಅದೇ ರೀತಿ ಈ ವರ್ಷ ಸಿಂಹರಾಶಿಯವರ ಜೀವನದ ಭಾರವನ್ನು ಹೊರುವ ಜವಾಬ್ದಾರಿಯನ್ನು ತಾಯಿ ವಹಿಸಿಕೊಳ್ಳುತ್ತಾಳೆ. ನವರಾತ್ರಿ ಆ ಸಮಯದಲ್ಲಿ ಅಥವಾ ಶುಕ್ರವಾರದ ದಿನಗಳಲ್ಲಿ ದೇವಿಗೆ ಕುಂಕುಮಾರ್ಚನೆ ಮಾಡಿಸುವುದು ಅಥವಾ ಲಲಿತ ಸಹಸ್ರನಾಮವನ್ನು ಹೇಳುವುದು ಇವರಿಗೆ ಅದ್ಭುತವಾದ ರಕ್ಷಣೆಯನ್ನು ನೀಡುತ್ತದೆ. ಸಿಂಹರಾಶಿಯವರು ಎಲ್ಲಿ ಹೋದರೂ ಎದ್ದು ಕಾಣುತ್ತಾರೆ. ಇದರಿಂದ ಸಹಜವಾಗಿಯೇ ಜನರ ದೃಷ್ಟಿ ಇವರ ಮೇಲೆ ಬೀಳುತ್ತದೆ. ಕೆಲವೊಮ್ಮೆ ಈ ದೃಷ್ಟಿಯು ಅಸೂಯೆ ರೂಪದಲ್ಲಿ ಇವರಿಗೆ ತೊಂದರೆ ಕೊಡಬಹುದು. 2026ರಲ್ಲಿ ಇಂತಹ ಕೆಟ್ಟ ದೃಷ್ಟಿಗಳಿಂದ ಮತ್ತು ಗುಪ್ತ ಶತ್ರುಗಳಿಂದ ಇವರನ್ನು ರಕ್ಷಿಸುವುದು ಸಿಂಹವಾಹಿನಿಯಾದ ದೇವಿಯ ಶಕ್ತಿ. ತಾಯಿಯ ಕೈಯಲ್ಲಿರುವ ಪಾಶ ಮತ್ತು ಅಂಕುಶಗಳು ಸಿಂಹರಾಶಿಯವರ ಶತ್ರುಗಳನ್ನು ಮತ್ತು ಅವರಲ್ಲಿರುವ ದುಗುಡುಗಳನ್ನು ನಿಯಂತ್ರಿಸುತ್ತವೆ. ಸಿಂಹರಾಶಿಯವರು ಕಠಿಣ ಸ್ವಭಾವದವರಂತೆ ಕಂಡರೂ ಅವರ ಅಂತರಂಗ ಮೃದುವಾಗಿರುತ್ತದೆ. ಈ ವರ್ಷ ಅವರ ಭಾವನೆಗಳಿಗೆ ಪೆಟ್ಟಾಗದಂತೆ ತಾಯಿ ಕಾಪಾಡುತ್ತಾಳೆ. ರಾಜಕೀಯ ಕ್ಷೇತ್ರದಲ್ಲಿ ಅಥವಾ ಸರ್ಕಾರಿ ಕೆಲಸಗಳಲ್ಲಿರುವ ಸಿಂಹರಾಶಿಯವರಿಗೆ ಈ ವರ್ಷ ದೇವಿಯ ಆರಾಧನೆಯಿಂದ ಅಧಿಕಾರ ಪ್ರಾಪ್ತಿಯಾಗುವ ಯೋಗವಿರುತ್ತದೆ. ದೇವಿಯು ಇವರ ಮಾತಿನಲ್ಲಿ ಆಕರ್ಷಣೆಯನ್ನು ಮತ್ತು ನಡವಳಿಕೆಯಲ್ಲಿ ಗಾಂಭೀರ್ಯವನ್ನು ತುಂಬಿ ಎಲ್ಲರೂ ಇವರನ್ನು ಗೌರವಿಸುವಂತೆ ಮಾಡುತ್ತಾಳೆ. ಹೀಗೆ ರಾಜರಾಜೇಶ್ವರಿಯು ಸಿಂಹರಾಶಿಯವರಿಗೆ 2026ರಲ್ಲಿ ರಾಜಕೀಯ ಮತ್ತು ಸಾಮಾಜಿಕ ರಕ್ಷಣೆಯನ್ನು ನೀಡುತ್ತಾಳೆ. 26ರ ವರ್ಷವು ಸಿಂಹರಾಶಿಯವರಿಗೆ ಅಧಿಕಾರ, ಅಂತಸ್ತು ಮತ್ತು ದೈವಿಕ ಅನುಗ್ರಹದ ವರ್ಷವಾಗಿದೆ. ಈ ವರ್ಷ ಬಿಡಿ ಇವರ ರಕ್ಷಣೆಗಾಗಿ ಗ್ರಹಗಳ ರಾಜನಾದ ಸೂರ್ಯನಾರಾಯಣ, ಉಗ್ರ ನರಸಿಂಹ, ಮಹಾದೇವ ಶಿವ ಮತ್ತು ಜಗನ್ಮಾತೆ ರಾಜರಾಜೇಶ್ವರಿ ಸದಾ ಸನ್ನದ್ಧರಾಗಿರುತ್ತಾರೆ. ಸಿಂಹರಾಶಿಯವರ ಮೂಲಭೂತ ಶಕ್ತಿಯೇ ಅವರ ಆತ್ಮವಿಶ್ವಾಸ. ಎಂತಹ ಕಠಿಣ ಪರಿಸ್ಥಿತಿ ಎದುರಾದರೂ ಎದೆಗುಂದದೆ ರಾಜನಂತೆ ತಲೆಯೆತ್ತಿ ನಿಲ್ಲುವ ಗುಣ ಇವರಲ್ಲಿದೆ. ಈ ವರ್ಷ ಆ ಆತ್ಮವಿಶ್ವಾಸಕ್ಕೆ ದೈವಬಲ ಸೇರಿದಾಗ ಇವರು ಮುಟ್ಟಿದ್ದೆಲ್ಲವೂ ಚಿನ್ನವಾಗುವ ಸಾಧ್ಯತೆಯಿದೆ. ಜೀವನದ ಯುದ್ಧದಲ್ಲಿ ಗೆಲ್ಲಲು ಬೇಕಾದ ಧೈರ್ಯ ಮತ್ತು ಶಕ್ತಿಯನ್ನು ದೈವವು ಇವರಿಗೆ ಕರುಣಿಸಿದೆ. ಕಷ್ಟಗಳು ಬಂದಾಗ ಅಂಜದೆ ಇದು ನನ್ನ ಸಾಮರ್ಥ್ಯವನ್ನು ಸಾಬೀತುಪಡಿಸಲು ದೇವರು ಕೊಟ್ಟ ಅವಕಾಶ ಎಂದು ಭಾವಿಸಿ ಮುನ್ನಡೆಯಬೇಕು. ಸಿಂಹರಾಶಿಯವರು ಈ ವರ್ಷ ನೆನಪಿಡಬೇಕಾದದ್ದೇನೆಂದರೆ ಅವರ ನಿಜವಾದ ಶಕ್ತಿ ಅವರ ಅಂತರಾತ್ಮದಲ್ಲೇ ಇದೆ. ಬೆಂಕಿಯು ಹೇಗೆ ತನ್ನೊಳಗೆ ಎಲ್ಲವನ್ನೂ ಸುಟ್ಟು ಶುದ್ಧ ಮಾಡುತ್ತದೆಯೋ ಹಾಗೆ ಇವರು ತಮ್ಮ ಮನಸ್ಸಿನ ಕಲ್ಮಶಗಳನ್ನು ಸುಟ್ಟು ಹಾಕಬೇಕು. ತಂದೆಯ ಆಶೀರ್ವಾದ, ಗುರುಗಳ ಮಾರ್ಗದರ್ಶನ ಮತ್ತು ಬಡವರ ಹಾರೈಕೆಗಳು ಇವರ ಬೆನ್ನು ಹಿಂದೆ ನಿಂತು ಕಾಯುವ ಅದೃಶ್ಯ ಸೈನಿಕರು. 2026ರಲ್ಲಿ ಸಿಂಹರಾಶಿಯವರು ಸತ್ಯ ಮತ್ತು ಧರ್ಮದ ದಾರಿಯಲ್ಲಿ ನಡೆದರೆ ಅವರನ್ನು ತಡೆಯುವ ಶಕ್ತಿ ಯಾರಿಗೂ ಇರುವುದಿಲ್ಲ. ಸೂರ್ಯನು ಪ್ರತಿದಿನ ಉದಯಿಸಿ ಜಗತ್ತಿಗೆ ಬೆಳಕು ನೀಡುವಂತೆ ಸಿಂಹರಾಶಿಯವರು ತಮ್ಮ ಕೀರ್ತಿಯ ಬೆಳಕಿನಿಂದ ಈ ವರ್ಷ ಎಲ್ಲರ ಗಮನ ಸೆಳೆಯುತ್ತಾರೆ.
ದೈವಿಕ ರಕ್ಷಣೆಯು ಸದಾ ಇವರ ಮೇಲಿರಲಿ ಮತ್ತು ಈ ವರ್ಷ ಇವರಿಗೆ ಜಯಭೇರಿ ಬಾರಿಸುವಂತಾಗಲಿ ಎಂದು ಆಶಿಸೋಣ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಇದೇ ರೀತಿಯಾದ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.